ತಾಲೂಕಾ ಮತ್ತು ಗ್ರಾಮ ಪಂಚಾಯತ್ ಚುನಾವಣೆ ಕುರಿತು M S Loni ಪತ್ರಿಕಾಗೋಷ್ಠಿ ನಡೆಸಿದರು. ಮಾರ್ಚ್ ಎಂಟರಂದು ತಾಲೂಕು, ಜಿಲ್ಲೆ ಮತ್ತು ರಾಜ್ಯದ ಸಲಹಾ ಸಮಿತಿಯ ಮುಖಂಡರು, ಹಿರಿಯರು, ಪದಾಧಿಕಾರಿಗಳ ಸಹಯೋಗದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಸರ್ಕಾರ ಮಾಡಿರುವಂತಹ ಯೋಜನೆಯ ಕಾರ್ಯಗಳ ವಿಚಾರ ಸಂಕಿರಣ ಮತ್ತು ಧ್ಯೇಯ ಉದ್ದೇಶಗಳ ಮಾಹಿತಿ ಕೊಡುವಂತಹ ಕಾರ್ಯಾಗಾರ ಹಮ್ಮಿಕೊಂಡಿದ್ದು, ಸಿಂದಗಿ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಸಂಕಿರಣದಲ್ಲಿ ಪಾಲ್ಗೊಳ್ಳುವಂತೆ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾದಂತಹ M S Loni ಹೇಳಿದರು.
ಕಾಂಗ್ರೆಸ್ ಪ್ರಚಾರ ಸಮಿತಿ ವತಿಯಿಂದ ರಾಜ್ಯ ಮುಖ್ಯ ಸಂಯೋಜಕರಾದಂಥ ಶ್ರೀಯುತ ಶರಣಪ್ಪಣ್ಣ ಕುಟುಂಬಿಯವರು, ಸಂಯೋಜಕರಾದಂಥ ಶ್ರೀಯುತ ಮಹಾಬಲೇಶ್ವರ್ ಜಿ ಎಸ್ ಅವರು ಸಿಂದಗಿ ಪಟ್ಟಣಕ್ಕೆ ಆಗಮಿಸಿ ತಮ್ಮನ್ನು ಉದ್ದೇಶಿಸಿ ಇವತ್ತಿನ ಕಾರ್ಯಕ್ರಮಗಳು ಮತ್ತು ದಿನಾಂಕ ಎಂಟರಂದು ನಡೀತಕ್ಕಂಥ ತರಬೇತಿ ಶಿಬಿರದ ಕುರಿತು ಮಾತನಾಡ್ತಕ್ಕಂಥ ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ಶ್ರೀಯುತ ಮಿರ್ದೆ ಅವರೇ, ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಆತ್ಮೀಯರಾದ ಶ್ರೀಯುತ ಪೂಜಾರಿ ಸರ್ ಅವರೇ, ನಮ್ಮ ಮಾಜಿ ಸೈನಿಕ ಸಮಿತಿಯ ಅಧ್ಯಕ್ಷರಾದಂಥ ವಿದ್ಯಾಧರ್ ಪಾಟೀಲ್ ಅವರೇ ಮತ್ತು ಗದಗದಿಂದ ಆಗಮಿಸಿರುವ ಶ್ರೀಯುತ ಮೆಂಡಿಕಾಯಿ ಅವರೇ, ಮುಲ್ಲಾ ಅವರೇ, ಇರ್ತಕ್ಕಂಥ ನಮ್ಮ ಪಕ್ಷದ ಪದಾಧಿಕಾರಿಗಳ ಮಿತ್ರರೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ತಮ್ಮ ತಿಳಿದಾಗೆ ಮಾರ್ಚ್ ಎಂಟನೇ ತಾರೀಕಿನ ದಿವಸ ಕರ್ನಾಟಕ ಪ್ರದೇಶ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಮಾಜಿ ಸಚಿವರು ಆದ ವಿನಯ್ ಸೊರಕೆ ಸಾಹೇಬರ ನೇತೃತ್ವದಲ್ಲಿ vijayapuraದಲ್ಲಿ ಒಂದು ತರಬೇತಿ ಕಾರ್ಯಕ್ರಮವನ್ನು ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲ ಹದಿನೇಳು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಹದಿನೇಳು ಬ್ಲಾಕ್ ಕಾಂಗ್ರೆಸ್ ಘಟಕದ ಪ್ರತಿಯೊಂದು ಮುಂಚೂಣಿ ಘಟಕಗಳ ಅಧ್ಯಕ್ಷರು ಹಾಗೂ ಅದರ ಪದಾಧಿಕಾರಿಗಳು, ವಿಶೇಷವಾಗಿ ಪ್ರಚಾರ ಸಮಿತಿ, ಎಲ್ಲ ಹದಿನೇಳು ಬ್ಲಾಕ್ ಕಾಂಗ್ರೆಸ್ನ ಪ್ರಚಾರ ಸಮಿತಿಯ ಅಧ್ಯಕ್ಷರು, ಅದರ ಪದಾಧಿಕಾರಿಗಳು, ಅಷ್ಟೇ ಅಲ್ಲ ಜಿಲ್ಲಾ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿರ್ಬೋದು ಅಥವಾ ಇನ್ನಿತರ ಯಾವ ಮುಂಚೂಣಿ ಘಟಕದ ಅಧ್ಯಕ್ಷರಾಗಿರ್ಬೋದು, ಅದರ ಪದಾಧಿಕಾರಿಗಳಾಗಿರ್ಬೋದು, ಇವರು ಎಲ್ಲರಿಗೂ ಒಂದು ಪಕ್ಷದ ಕುರಿತು ತರಬೇತಿಯನ್ನು ಕೊಡಬೇಕು ಅಂತಕ್ಕಂಥ ವಿಚಾರದಿಂದ, ಯಾಕಂದರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷ ಎಷ್ಟು ಗಟ್ಟಿಮುಟ್ಟುವಾದಂಥ ಕೆಲಸವನ್ನು ಮಾಡ್ತದೆ, ಅದಕ್ಕೆ ಪರ್ಯಾಯವಾಗಿ ಪ್ರಚಾರ ಸಮಿತಿಯೂ ಸಹ ಅಷ್ಟೇ ಒಂದು ಭದ್ರವಾದಂಥ ಕೆಲಸ ಮಾಡಬೇಕು. ಏನು ಅದರ ಕೆಲಸ ಅಂದರೆ, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳೇನು, ಕಾಂಗ್ರೆಸ್ ಸರ್ಕಾರ ಬಂದಂಗ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಜನರಿಗಾಗಿ, ಬಡವರಿಗಾಗಿ, ದೀನದಲಿತರಿಗಾಗಿ, ಅಲ್ಪಸಂಖ್ಯಾತರಿಗಾಗಿ ಏನು ಕಾರ್ಯಕ್ರಮಗಳನ್ನು ಕೊಟ್ಟಿತು, ಇವುಗಳ ಪರಿಪೂರ್ಣ ಜ್ಞಾನ ನಮ್ಮ ಕಾರ್ಯಕರ್ತರಿಗೆ ಮುಖ್ಯವಾಗಿ ಇರಬೇಕಾಗ್ತದೆ. ಕಾರ್ಯಕರ್ತರಂದ್ರೆ ಪಕ್ಷದ ಜೀವಾಳುಗಳು. ಒಂದು ಮರ ಬೆಳೆದು ನಿಲ್ಬೇಕಾದ್ರೆ ಬೇರುಗಳು ಅದಕ್ಕೆ ಹೆಂಗೆ ಜೀವಾಳ ಇರ್ತೈತಿ, ನಮ್ಮ ಕಾರ್ಯಕರ್ತರೇ ನಮ್ಮ ಪಕ್ಷದ ಜೀವಾಳುಗಳು. ಅವರಿಗೆ ನಮ್ಮ ಕಾರ್ಯ ಪಕ್ಷದ ಸಂಪೂರ್ಣ ತತ್ವ ಸಿದ್ಧಾಂತಗಳೇನಿದಾವೆ ಅಥವಾ ಸರ್ಕಾರ ಬಂದಾಗ ನಾವು ಜನಪರವಾದಂಥ ಕೆಲಸಗಳನ್ನು ಇವತ್ತು ಈ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕನಸನ್ನು ಕಂಡು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು, ಆ ನಿಟ್ಟಿನಲ್ಲಿ ಪಕ್ಷ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಇದನ್ನು ತಿಳಿಸಿಕೊಡ್ತಕ್ಕಂಥ ಒಂದು ಕಾರ್ಯಾಗಾರ. ಇದರಲ್ಲಿ ಅನೇಕ ಜನ ರಾಜ್ಯದಿಂದ ಬಂದು ಉಪನ್ಯಾಸಕರಾಗಿ ಮಾತನಾಡಿದ್ರೆ, ನಮ್ಮ ಜಿಲ್ಲೆಯ ಈರ್ವರು ಸಚಿವರು ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರಾಗಿರ್ಬೋದು, ಸನ್ಮಾನ್ಯ ಶ್ರೀ shivanand patil ಸಾಹೇಬರಾಗಿರ್ಬೋದು, ಅದರ ಜೊತೆ ಜೊತೆಗೆ ನಮ್ಮ ಜಿಲ್ಲೆಯ ಶಾಸಕ ಮಿತ್ರರು ಇವತ್ತು ಈ ಭಾಗದಿಂದ ಸನ್ಮಾನ್ಯ ಶ್ರೀ ಅಶೋಕ್ ಮನಗೂಳಿ ಅವರು, ಇಂಡಿ ಭಾಗದಿಂದ ಯಶವಂತರಾಯಗೌಡರು, ಕಟಕದೊಂಡವರು, ಅಪ್ಪಾಜಿ ನಾಡಗೌಡರು ಎಲ್ಲರೂ ಒಂದು ಕೂಡಿ ಈ ಒಂದು ಕಾರ್ಯಾಗಾರವನ್ನು ನಡೆಸಿಕೊಡ್ಬೇಕು. ಇದರ ಮುಖ್ಯ ಉದ್ದೇಶ ಮುಂಬರುವ ದಿನಗಳಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತವೆ. ಈಗಾಗಲೇ ಕಾಂಗ್ರೆಸ್ ಪಕ್ಷ vijayapura ಜಿಲ್ಲೆಯಲ್ಲಿ ಎಂಟು ವಿಧಾನಸಭೆಗಳಲ್ಲಿ ಆರು ವಿಧಾನಸಭೆಗಳಲ್ಲಿ ನಾವು ಗೆದ್ದಿದ್ದೇವೆ. ಅದೇ ರೀತಿ ಮುಂಬರುವ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿಯಲ್ಲಿಯೂ ಸಹ ನಾವು ನೂರಕ್ಕೆ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್, ಇವತ್ತು ತಮಗೆಲ್ಲ ಗೊತ್ತಿದೆ, ಎಂಟರಲ್ಲಿ ಆರು ಅಂದರೆ ಎಪ್ಪತ್ತೈದು ಪರ್ಸೆಂಟ್ ನಮ್ಮ ಶಾಸಕರಿದ್ದಂಗೆ. ಅದೇ ರೀತಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತಿ ಅದು ಪಕ್ಷಾತೀತವಾಗಿ ಪಕ್ಷದ ಚಿಹ್ನೆ ಇಲ್ಲದೆ ಚುನಾವಣೆ ನಡೆದರೂ ಸಹ ನಮ್ಮ ಪಕ್ಷದ ಬೆಂಬಲಿತ ಸದಸ್ಯರು ಪ್ರತಿಶತ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ವಿನ್ ಆಗಿ ಬರಬೇಕಂದ್ರೆ ನಾವು ಪಕ್ಷ ಯಾವ ರೀತಿ ಪ್ರಚಾರವನ್ನು ಮಾಡಬೇಕು, ಕಾರ್ಯಕರ್ತರಿಗೆ ನಾವು ಯಾವ ವಿಷಯಗಳನ್ನು ಮನದಟ್ಟು ಮಾಡಬೇಕು ಅನ್ನೋ ಉದ್ದೇಶನೇ ಈ ಕಾರ್ಯಾಗಾರದ ಮೂಲ ಉದ್ದೇಶ. ಅದರಲ್ಲಿ ನೀವೆಲ್ಲ ಪಾಲ್ಗೊಳ್ಬೇಕು ಅಂತೇಳಿ ಪ್ರತಿ ಶಾಸಕರ ಮತಕ್ಷೇತ್ರದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಇಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ ಕರೆಯನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕರೆ ಮತ್ತು ಸಿಂದಗಿಯ ಜನಪ್ರಿಯ ಶಾಸಕರಾದಂಥ ಮನಗೂಳಿ ಸಾಹೇಬರು ಇದರಲ್ಲಿ ಪಾಲ್ಗೊಳ್ಬೇಕಾಗಿತ್ತು. ಅವ್ರು ನಿನ್ನೆ ಅನಿವಾರ್ಯ ಕಾರಣದಿಂದ ಹೊರಟು ಬರ್ತೀನಿ ರೀ ಅಧ್ಯಕ್ಷರಂತಿದ್ರು. ಇವತ್ತು ಅವರಾಗಿ ನನಗೆ ಫೋನ್ ಹಚ್ಚಿ ನನಗೆ ಬರೋಕ್ಕಾಗ್ತಾ ಇಲ್ಲ, ನಾಳೆ ಇವತ್ತು ಕೂತು ನಾಳೆ ಬರ್ತಾ ಇದ್ದೀನಿ, ತಾವು ಅದನ್ನು ಹೋಗಿ ಪ್ರೆಸ್ ಮೀಟ್ ಮಾಡಿ ಮಾಡ್ಕೊಂಡು ಹೋಗ್ರಿ, ಆ ಕಾರ್ಯಕ್ರಮಕ್ಕೆ ನಾವು ಎಷ್ಟು ಜನರನ್ನ ಕರ್ಕೊಂಡ್ಬರ್ಬೇಕು ಕರ್ಕೊಂಡ್ಬಂದು ಪಾಲ್ಗೊಳ್ತೇವೆ ಅಂತಕ್ಕಂಥ ಮಾತನ್ನು ಈಗ ತಾನೇ ನಮ್ಮ ಮಾನ್ಯ ರಾಜ್ಯ ಮುಖಂಡರಿಗೂ ಮತ್ತು ನಮಗೂ ಫೋನ್ನಲ್ಲಿ ಮಾತನಾಡಿದ್ದಾರೆ. ಅದಕ್ಕಾಗಿ ಇಲ್ಲಿರ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ಸಿನ ನಮ್ಮ ಅಧ್ಯಕ್ಷರುಗಳು ಸಿಂದಗಿ ಬ್ಲಾಕ್ ಆಗಿರ್ಬೋದು, ಆಲ್ಮೇಲ್ ಬ್ಲಾಕ್ ಆಗಿರ್ಬೋದು, ಇವೆರಡೂ ಸಿಂದಗಿ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥದ್ದು ಇರುವುದರಿಂದ ಎರಡೂ ಬ್ಲಾಕ್ ಕಾಂಗ್ರೆಸ್ಸರು ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಕರ್ಕೊಂಡು ಬರ್ತಾರೆ. ಮಾಧ್ಯಮ ಮಿತ್ರರಲ್ಲಿ ಇಷ್ಟೇ ವಿನಂತಿ, ಈ ಒಂದು ಕಾರ್ಯಕ್ರಮ ಕುರಿತು ತಾವು ತಮ್ಮ ಜನಪ್ರಿಯ ವಾಹಿನಿಗಳ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಈ ವಿಷಯವನ್ನ ಪ್ರಕಟಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮತ್ತೊಮ್ಮೆ ಸುಸ್ವಾಗತವನ್ನು ಬಯಸಿ, ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ನಮ್ಮೆಲ್ಲರ ಆತ್ಮೀಯರು, ಕ್ರಿಯಾಶೀಲ ವಿಜಾಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಲೋಣಿರವರೇ, ವಿಜಾಪುರ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಸರ್ಫರಾಜ್ ಮಿದ್ದೆಯವರೇ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ರಾಜ್ಯ ಸಂಯೋಜಕರಾದ ಮಾನ್ಯ ಶ್ರೀ ಮಹಾಬಲೇಶ್ ಅವರೇ ಹಾಗೂ ನನ್ನೊಂದಿಗೆ ಆಗಮಿಸಿದಂಥ ಬಿಜಾಪುರ ಮಾಜಿ ಸೈನಿಕ ವಿಭಾಗದ ಜಿಲ್ಲಾ ಅಧ್ಯಕ್ಷರಾದ ವಿದ್ಯಾಧರ ಪಾಟೀಲ್ ಅವರೇ, ಇನ್ನೊಬ್ಬ ಗದಗ ಜಿಲ್ಲಾ ಮಾಜಿ ಸೈನಿಕರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶಿವಯೋಗಿ ಬೆಂಡಿಗೇರಿ ಅವರೇ, ಮುಲ್ಲಾ ಅವರೇ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮುಲ್ಲಾ ಅವರೇ, ಇನ್ನುಳಿದ ಇಲ್ಲಿಯ ವಿಶೇಷವಾಗಿ ಸಿಂದಗಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದ ಸುನ್ ಸುನ್ಗ ಪೂಜಾರಿ ಸರ್ ಅವರೇ, ಈಗಾಗಲೇ ತಮ್ಗೆ ತಿಳಿಸುವುದೇನೆಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಆರಿಸಿ ಬಂದ ಮೇಲೆ ತಂದಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿಗೆ ಜನಕ್ಕೆ ತಲುಪಬೇಕು. ಆ ದಿಶೆಯಲ್ಲಿ ನಮ್ಮ ಕ್ಯಾಂಪೇನ್ ಕಮಿಟಿಯ ಜಿಲ್ಲಾ ಪದಾಧಿಕಾರಿಗಳು, ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಪದಾಧಿಕಾರಿಗಳು, ಬೂತ್ ಮಟ್ಟದ ಪದಾಧಿಕಾರಿಗಳಿಗೆ ತರಬೇತಿ ಕಾರ್ಯಾಗಾರವನ್ನು ಮಾರ್ಚ್ ಎಂಟರಂದು ವಿಜಾಪುರ ಜಿಲ್ಲಾ ಕೇಂದ್ರ ಸ್ಥಳವಾದ ವಿಜಾಪುರದಲ್ಲಿ ನಡೆಸ್ತಾ ಇದ್ದೀವಿ. ಅದರಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಅವರು, ಇನ್ನೊಬ್ಬ ಸಚಿವರಾದ ಹಾವೇರಿ ಉಸ್ತುವಾರಿಗಳಾದ ಮಾನ್ಯ ಶ್ರೀ shivanand patil ಅವರು, ಉಳಿದ ಎಲ್ಲ ಶಾಸಕರ ನೇತೃತ್ವದಲ್ಲಿ ತರಬೇತಿ ಶಿಬಿರ ಕಾರ್ಯಕ್ರಮ ಏರ್ಪಡುತ್ತದೆ. ರಾಹುಲ್ ಗಾಂಧೀಜಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷರಾದ ಮಾಜಿ ಸಚಿವರಾದ ವಿನಯ್ ಕುಮಾರ್ ಸೊರಕೆ ಅವರು ಕೂಡ ಅವತ್ತಿನ ತರಬೇತಿ ಶಿಬಿರದಲ್ಲಿ ಉಪಸ್ಥಿತರಿರ್ತಾರೆ. ಹೆಚ್ಚು ನಾನೀಗ ತರಬೇತಿ ಶಿಬಿರದ ಬಗ್ಗೆ ಹೆಚ್ಚಿಗೆ ಮಾತನಾಡೋದಕ್ಕಿಂತ ನಮ್ಮ ಪದಾಧಿಕಾರಿಗಳು ನಮ್ಮ ಏನು ಯೋಜನೆಗಳನ್ನು ಕೊಟ್ಟಿದ್ದೀವಿ. ಅವು ಹೆಚ್ಚು ತಲುಪುವ ದಿಶೆಯಲ್ಲಿ ಅವರಿಗೆ ಪರಿಣಿತರು ಬಂದು ತರಬೇತಿ ಕೊಡ್ತಾರೆ ಅಂತ ನಾನು ಹೇಳ್ತೀನಿ. ಈಗಾಗಲೇ ಟ್ರಂಪ್ ಅವ್ರದ್ದು ಮೋದಿಯವರ ಒಪ್ಪಂದ, ಒಂದು ಯಾವುದೇ ಒಪ್ಪಂದ ಆಗ್ಬೇಕಾದ್ರೆ ಅದು ಕಮಿಟಿ ಮಾಡ್ತಾರೆ, ಅದರಲ್ಲಿ ಸುದೀರ್ಘವಾದ ಚರ್ಚೆಗಳು ನಡೀತವು, ಸಭೆ ಮೇಲಿನ ಮೇಲೆ ನಡೆದು ಪರ ವಿರೋಧ, ಅದರಿಂದ ನಮ್ಮ ಜನಕ್ಕಾಗುವ ಅನುಕೂಲತೆಗಳು, ಅದರಿಂದ ಆಗುವ ಅನಾನುಕೂಲತೆಗಳ ಬಗ್ಗೆ ಸುದೀರ್ಘ ಚರ್ಚೆ ನಡೆದು ಈ ರಾಷ್ಟ್ರದ ಕೇಂದ್ರ ಬಂದು ಏನು ಶಕ್ತಿ ಕೇಂದ್ರ ದೆಹಲಿಯ ಪಾರ್ಲಿಮೆಂಟ್ನಲ್ಲಿ ಡಿಸ್ಕಷನ್ ನಡೀತವೆ. ಆದರೆ ಇವು ಯಾವ ಚರ್ಚೆ ನಡೀಲಾರ್ದ ಟ್ರಂಪ್ ಅವರು, ಅಮೇರಿಕದ ಅಧ್ಯಕ್ಷ ಟ್ರಂಪ್ ಹಾಗೂ ಈ ದೇಶದ ಪ್ರಧಾನಮಂತ್ರಿ ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು, ನಾವು ವಿಶ್ವ ನಾಯಕ ಅಂತ ಹೇಳ್ತಾರೆ, ಅವರು ಒಪ್ಪಂದ ಮಾಡಿದ್ರು. ಆದರೆ ಆ ಒಪ್ಪಂದದಿಂದ ನಮ್ಮ ರೈತರಿಗೆ ಭಾಳ ಹಾನಿ ಆಗ್ತದೆ. ಒಂದೇ ಒಂದು ಉದಾಹರಣೆ ಹೇಳ್ಬೇಕಾದ್ರೆ, ನಾವು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವ ಈ ದೇಶದಲ್ಲಿ ಅಮೇರಿಕ ದೇಶದಿಂದ ನಾವು ಗೋಧಿ ಇಂಪೋರ್ಟ್ ಮಾಡಿಕೊಂಡಿದ್ದಾದ್ರೆ ನಮ್ಮ ರೈತ ಆ ಬರುವ ಏನು ನಾವು ಆಮದು ಮಾಡ್ತೀವಲ್ಲ ಗೋಧಿಗೆ ಶುಲ್ಕ ರಹಿತವಾಗಿರ್ತದೆ. ನಮ್ಮಲ್ಲಿಂದ ನಾವು ಏನಾರ ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ ಅದಕ್ಕೆ ಸುಂಕ ಹಾಕ್ತಾರೆ. ನಾವು ಒಂದು ಉದಾಹರಣೆ ಹೇಳ್ಬೇಕು, ನಮ್ಮಲ್ಲಿ ಬೆಳೆದ ರೈತರ ಗೋಧಿ ಬೆಲೆ ಅಜ್ಮಾಸ್ ಒಂದು ಇಪ್ಪತ್ತು ಸಾವಿರ ಇದ್ದರೆ ಅಮೇರಿಕದಿಂದ ಬರುವಂಥ ಗೋಧಿ ಬೆಲೆ ಹದಿನೈದು ಸಾವಿರ. ಆದ್ದರಿಂದ ನಮ್ಮಲ್ಲಿ ಬೆಳೆದಂಥ ರೈತರ ಗೋಧಿ ಮಾರಾಟ ಭಾಳ ಕಷ್ಟಕರ ಆಗ್ತದೆ. ಹೀಗೆ ಹಲವಾರು ರೈತರು ಬೆಳೆದ ಬೆಳೆ ತೊಂದರೆದಾಯಕ, ನಿರುದ್ಯೋಗಿ ಸಮಸ್ಯೆ ಕೂಡ ಹೆಚ್ಚಾಗ್ತದೆ. ಹಾಗೆ ಎಲ್ಲ ಕ್ಷೇತ್ರದಲ್ಲಿ ನಾವು ಹಿನ್ನಡೆ ಹೊಂದ್ತೀವಿ. ಯಾವುದೇ ಒಪ್ಪಂದ ಆಗ್ಬೇಕಾದ್ರೆ ಅದು ಪಾರ್ಲಿಮೆಂಟ್ನಲ್ಲಿ ಡಿಬೇಟ್ ಆಗಬೇಕು, ಡಿಬೇಟ್ ಆಗಿ ಅದು ಅಂಗೀಕಾರ ಆಗಬೇಕು. ಅದು ಯಾವುದನ್ನು ಸಂವಿಧಾನಾತ್ಮಕವಾಗಿ ಯಾವ ಪ್ರಕ್ರಿಯೆಗಳು ನಡೆದಿಲ್ಲ. ಮತದಾನದ ಪರಿಷ್ಕರಣೆ ಕೂಡ ಹಂಗೆ ಆಗ್ತಾ ಇದೆ. ಹಾಗೆಯೇ ನಾವು ಸಂವಿಧಾನದ ಮೂಲಕ ಈ ದೇಶವನ್ನು ನಡೆಸ್ತೀವಿ. ಡಾಕ್ಟರ್ ಅಂಬೇಡ್ಕರ್ ಅವರು ಬಹಳ ಅತ್ಯುನ್ನತವಾದ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟಿದ್ದಾರೆ. ಈಗ ಆರ್ ಎಸ್ ಎಸ್ನವರು ಯಾವುದೂ ರಿಜಿಸ್ಟ್ರೇಷನ್ ಮಾಡಿಕೊಂಡಿಲ್ಲ. ಸಾವಿರಾರು ಕೋಟಿ ಧನವನ್ನು ಅವರು ದಾನದ ರೂಪದಲ್ಲಿ ತಗೋತಾರೆ, ಅದನ್ನು ಲೆಕ್ಕ ಕೊಡ್ತಾ ಇಲ್ಲ. ಪ್ರೈಮ್ ಮಿನಿಸ್ಟರ್ ಕೇರ್ ಇದಂತ ಮಾಡಿ ಅಲ್ಲಿ ಸಾವಿರಾರು ಕೋಟಿ ದುಡ್ಡು ಬಂತು ಕೋವಿಡ್ ಕೇರ್ ಟೈಮ್ಗೆ, ಅದರ ಲೆಕ್ಕವನ್ನು ಕೂಡ ಇವತ್ತಿಗೂ ಯಾರಿಗೂ ಕೊಡ್ತಾ ಇಲ್ಲ. ಪಾರ್ಲಿಮೆಂಟ್ನಲ್ಲಿ ಕೂಡ ಲೆಕ್ಕವನ್ನು ಕೇಳಬಾರ್ದು ಅಂತೇಳಿ ನಿರ್ಬಂಧಿಸಿದ್ದಾರೆ. ಇಂಥ ಹತ್ತು ಹಲವು ವಿಷಯ ನಾವೇನು ಗ್ಯಾರಂಟಿಗಳನ್ನು ಕೊಟ್ಟು ಅನುಷ್ಠಾನಕ್ಕೆ ತಂದಿದ್ದೀವಿ. ಆ ವಿಷಯ ಕೂಡ ನಮ್ಮ ಕಾರ್ಯಕರ್ತರಿಗೆ ತರಬೇತಿ ಆಗಬೇಕು. ಆ ದಿಶೆಯಲ್ಲಿ ಮುಂಬರುವ ಮಾರ್ಚ್ ತಿಂಗಳ ಎಂಟನೇ ತಾರೀಕು ರವಿವಾರದಂದು ವಿಜಯಪುರದಲ್ಲಿ ನಾವು ಏರ್ಪಡಿಸ್ತಾ ಇದ್ದೀವಿ.
Hazrat Khan Baba ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರು ಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.